ಹೆಚ್ಚು ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದ ಒಂದು ಪಕ್ಷದ ಕೋರ್ ಕಮಿಟಿಯ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಈ ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥದ್ದು ಪರಿಣಾಮ ನಾನು ಬೇಡ ಅಂತ ಹೇಳಿದೆ ಕುಮಾರಣ್ಣ ಅವರಿಗೆ. ನಾನು ಈ ಕ್ಷೇತ್ರದಲ್ಲಿ ನಮ್ಮ ಮಂತ್ರಿಗಳಿದ್ದಾರೆ, ಇಲ್ಲೇ ಇರಬೇಕು. ನಾನು ಪ್ರತಿದಿನ ಬೆಳಗಾದ್ರೆ ಫೋನ್ ಬಂದ್ರೆ ಅಣ್ಣ ಪೊಲೀಸ್ ಸ್ಟೇಷನ್, ಅಣ್ಣ ತಾಲೂಕ್ ಆಫೀಸು, ಅಣ್ಣ ಎ ಸಿ ಆಫೀಸು, ಅಣ್ಣ ಡಿ ಸಿ ಆಫೀಸು, ನಗರಸಭೆ, ಈ ರೀತಿ ಕಿರುಕುಳಗಳು, ತೊಂದರೆಗಳು ಇವೆಲ್ಲ ಆಗ್ತಾ ಇದೆ ಅಂತ ಹೇಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಕಳೆದ ಒಂದು ಸಭೆಯಲ್ಲಿ ಆ, ಒಂದು ಮಾತನ್ನ ಹೇಳಿದ್ರು. ನಾನು ಇವತ್ತು ಅಭಿವೃದ್ಧಿಯನ್ನ ಸಾಕಷ್ಟು ಅಭಿವೃದ್ಧಿ ಸಾವಿರ ಕೋಟಿ, ಸಾವಿರದ ಐನೂರು ಕೋಟಿ, ಕೋಟಿ ಲೆಕ್ಕ ಇಲ್ದಿರ ಹೇಳ್ತಾ ಇದ್ದಾರೆ. ಅವ್ರು ಇಲ್ಲೆಲ್ಲೋ ಒಂದು ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್, ಇಂಜಿನಿಯರ್ ನಾನು ಪತ್ರಿಕೆಗಳಲ್ಲಿ ನೋಡಿದ್ದೀನಿ, ಮಾಧ್ಯಮಗಳಲ್ಲಿ ನೀವೆಲ್ಲ ಬರೆದಿರ್ತಕ್ಕಂಥದ್ದು ನೋಡಿದ್ದೀನಿ. ಕೃಷ್ಣಾರೆಡ್ಡಿ, ಜೆ ಕೆ ಕೃಷ್ಣಾರೆಡ್ಡಿ ಅವರು ದಾರಿಯಲ್ಲಿ ಹೋಗುವಾಗ ಬರುವಾಗ ಅದನ್ನ ನೋಡಿ ನೋಡಿ ಹೊಟ್ಟೆ ಉರಿಬೇಕು, ಮಜ್ಜಿಗೆ ಕುಡಿಬೇಕು. ಆದ್ರೆ ನಾನು ಮಂತ್ರಿಗಳಿಗೆ ಹೇಳ್ತೇನೆ, ನಿಮಗೆ ಜೆ ಕೆ ಕೃಷ್ಣಾರೆಡ್ಡಿ ಹೊಟ್ಟೆ ಉರ್ಕೊಬೇಕು, ಮಜ್ಜಿಗೆ ಕುಡಿಬೇಕು ಅಂತ ನೀವು ಹೇಳ್ತಿರಲ್ಲ, ಆದ್ರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ಮಾಡಿರೋದಲ್ಲ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ಕಾಲೇಜ್ ಕಟ್ಟಿರ್ತಕ್ಕಂಥದ್ದಲ್ಲ. ನೀವು ಒಬ್ಬ ಜೆ ಕೆ ಕೃಷ್ಣಾರೆಡ್ಡಿ ಹೊಟ್ಟೆ ಉರ್ಕೊಬೇಕು, ಮಜ್ಜಿಗೆ ಕುಡಿಬೇಕು ಅಂತ ನೀವು ಹೇಳ್ತಿರಲ್ಲ, ನಿಮ್ಮ ಮಂತ್ರಿಗೆ ನಾನು ಹಿಂದೆನೂ ಹೇಳಿದ್ದೇನೆ, ಮಂತ್ರಿಗಳು ನೀವು ಒಂದೊಂದು ಮಾತು ಮುತ್ತುಗಳಾಗಿರ್ಬೇಕು. ನೀವು ಮಂತ್ರಿ, ಕರ್ನಾಟಕ ರಾಜ್ಯಕ್ಕೆ ಮಂತ್ರಿ ನೀವು, ನಿಮ್ಮ ಮಾತು, ನಿಮ್ಮ ಬಾಯಿಂದ ಬರ್ತಕ್ಕಂಥ ಮಾತು ಮುತ್ತುಗಳಾಗಿರ್ಬೇಕು ಅನ್ನುವಂಥದ್ದನ್ನ ಅನೇಕ ಸಾರಿ ನಾನು ಹೇಳಿದ್ದೇನೆ. ಆದ್ರೆ ಜೆ ಕೆ ಕೃಷ್ಣಾರೆಡ್ಡಿ ಹೊಟ್ಟೆ ಉರ್ಕೊಬೇಕು ಅಂತ ಹೇಳಿ ನೀವು ಕಾಲೇಜ್ ತರ್ತಿರಲ್ಲ, ಆದ್ರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ತಂದಿದ್ದಲ್ಲ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ತಂದಿರ್ತಕ್ಕಂಥದ್ದಲ್ಲ. ಇವತ್ತು ನೀವು ಅಭಿವೃದ್ಧಿ ಕಾಮಗಾರಿಗಳು ಜೆ ಕೆ ಕೃಷ್ಣಾರೆಡ್ಡಿ ಹೊಟ್ಟೆ ಉರ್ಕೊಬೇಕು. ನನಗೆ ಸಂತೋಷ ಇದೆ, ನನಗೆ ಬಹಳ ಖುಷಿ ಆಯ್ತು. ನಿಮ್ಮ ಮ- ಪತ್ರಿಕೆಗಳಲ್ಲಿ ನಾನು ನೋಡಿ ಬಹಳ ಖುಷಿ ಆಯ್ತು. ಯಾಕೆ ಖುಷಿ ಆಯ್ತು ಗೊತ್ತಾ? ಒಬ್ಬ ಜೆ ಕೆ ಕೃಷ್ಣಾರೆಡ್ಡಿ ಇಲ್ಲಿ ಇದ್ದಾನೆ ಅಂತೇಳಿ ಇಷ್ಟೆಲ್ಲ ಹಣ ಬರ್ತಾ ಇದೆಯಲ್ಲ, ಒಬ್ಬ ಜೆ ಕೆ ಕೃಷ್ಣಾರೆಡ್ಡಿ ಇಲ್ಲ ಅಂದಿದ್ರೆ ನೀವು ಬೆಂಗಳೂರಲ್ಲಿ ಮಲ್ಕೊಂತ ಇದ್ರಿ. ಆ ಮಾತು ಹೇಳಿರೋದ್ರಿಂದ ನನಗೆ ಬೇಜಾರಿಲ್ಲ, ಬಹಳ ಖುಷಿ ಆಗ್ತಾ ಇದೆ. ಒಬ್ಬ ಜೆ ಕೆ ಕೃಷ್ಣಾರೆಡ್ಡಿ ಇಲ್ಲಿ ಉಳ್ಕೊಂಡಿದ್ದಾನೆ, ಇವನ್ ಹೊಟ್ಟೆ ಉರಿಸ್ಬೇಕು ಅಂತ ತರ್ತಾ ಇದೀರಲ್ಲ ಫಂಡು, ಖುಷಿ. ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಆಗ್ಲಿ, ಸಾರ್ವಜನಿಕರಿಗೂ ಕೂಡ ಬೇರೆ ಬೇರೆ ಅಭಿವೃದ್ಧಿ ವಿಚಾರದಲ್ಲಿ ಉಳ್ಕೊಂತೀನಿ, ನಾನೆಲ್ಲೂ ಓಡೋಗೋದಿಲ್ಲ.
ಜೆ ಕೆ ಕೃಷ್ಣಾರೆಡ್ಡಿ ಇಲ್ಲಿದ್ದಾರೆ ಅಂತ ಹೇಳಿ ಇನ್ನೊಂದಷ್ಟು ಕಾಲೇಜುಗಳು, ಇನ್ನೊಂದಷ್ಟು ಹಾಸ್ಪಿಟಲ್ಗಳು, ಇನ್ನೊಂದಷ್ಟು ಅಭಿವೃದ್ಧಿ ಕಾಮಗಾರಿಗಳು ಎಲ್ಲವೂ ಮಾಡಿ ನನಗಂತೂ ಖುಷಿ ಇದೆ, ನನಗಂತೂ ಬೇಸರ ಇಲ್ಲ. ಒಬ್ಬ ಜೆ ಕೆ ಕೃಷ್ಣಾರೆಡ್ಡಿ ಇರೋದ್ರಿಂದ ಇನ್ನೊಂದು ಸಾವಿರ ಕೋಟಿ ನೀವು ತಗೊಂಬನ್ನಿ, ನಮ್ಮ ಕ್ಷೇತ್ರಕ್ಕೆ ಒಳ್ಳೇದಾಗ್ಲಿ, ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನರಿಗೆ ಒಳ್ಳೇದಾಗ್ಲಿ, ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗ್ಲಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಮಂತ್ರಿಗಳು ಯಾವಾಗಲೂ ಕೂಡ ಆ ನಾನು ನಮ್ಮ ರೈತರು ಅಂದ್ರೆ ನನಗೆ ಪ್ರಾಣ, ನಮ್ಮ ರೈತರು ಅಂದ್ರೆ ನನಗೆ ಪ್ರಾಣ, ರೈತರ ಬಗ್ಗೆ ಅಪಾರವಾದಂಥ ಕಳಕಳಿ, ಅಪಾರವಾದಂಥ ಕಾಳಜಿ ಇರ್ತಕ್ಕಂಥವ್ರು. ನಾನು ಇದ್ದಂಥ ಸಂದರ್ಭದಲ್ಲಿ ಮಸ್ತೇನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದನೇ ಹಂತದಲ್ಲಿ, ಎರಡನೇ ಹಂತದಲ್ಲಿ ಅಲ್ಲಿ ರೈತರು ಆವತ್ತಿನ ಸಂದರ್ಭದಲ್ಲಿ ಇವರೇ ಇದ್ರು. ಆ ಇಂಡಸ್ಟ್ರಿ ಬಂದಾಗ ಇವರೇ ಇದ್ದು ಹತ್ತೊಂಬತ್ತು ಲಕ್ಷದ ಐವತ್ತು ಸಾವಿರವನ್ನ ನಿಗದಿ ಮಾಡಿದ್ರು. ನಾವು ಆ ಹಿಂದೆ ನಮ್ಮ ಪರ್ಸನಲ್ ಸೆಕ್ರೆಟರಿ ಆಗಿದ್ರು ನಮ್ಮ ಕುಮಾರಣ್ಣ ಅವ್ರಿಗೆ, ಸೆಲ್ವಕುಮಾರ್ ಅಂತೇಳಿ, ಅವ್ರ ಹತ್ರನೂ ಮಾತಾಡಿದೆ ಮತ್ತು ನಮ್ಮ ಇಲ್ಲಿ ಅಧಿಕಾರಿಗಳ ಹತ್ರನೂ ಮಾತಾಡಿ ಹತ್ತೊಂಬತ್ತುವರೆ ಲಕ್ಷ ಬಂದಿದೆ ಅವ್ರಿಗೆ. ನಾನು ಅಸೆಂಬ್ಲಿಯಲ್ಲಿ ಕೂಡ ಫೈಟ್ ಮಾಡಿದ್ದೇನೆ, ತುಂಬಾ ಹೋರಾಟ ಮಾಡಿದ್ದೇನೆ. ಸಿದ್ದರಾಮಯ್ಯನವರು ಅವತ್ತು ಮುಖ್ಯಮಂತ್ರಿಗಳು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಅವತ್ತಿನ ನನ್ನ ಹೋರಾಟದಲ್ಲಿ ವಿಧಾನಸಭೆಯಲ್ಲಿ ನಾವು ರೈತರು ಒಂದು ಎಕರೆ ಕೃಷಿಗೆ ಯೋಗ್ಯವಾಗಿರ್ತಕ್ಕಂಥ ಜಮೀನನ್ನ ಖರೀದಿ ಮಾಡಬೇಕಾದ್ರೆ ಮೂವತ್ತೈದು ಲಕ್ಷ ನಲವತ್ತು ಲಕ್ಷ ಆಗುತ್ತೆ, ನೀವು ಹತ್ತೊಂಬತ್ತುವರೆ ಲಕ್ಷ ಕೊಡ್ತಾ ಇದ್ದೀರಾ, ಇದು ಸಾಲೋದಿಲ್ಲ, ನಮ್ಮ ರೈತರು ಕೊಡಿ, ಹೆಚ್ಚು ಹಣವನ್ನ ಕೊಡಿ ಅಂತ ನಾನು ವಿಧಾನಸಭೆಯಲ್ಲಿ ಹೋರಾಟ ಮಾಡಿದ್ವಿ, ಕೊಟ್ಟಿಲ್ಲ. ನಮ್ಗೆ ಅರ್ಥ ಆಯ್ತು, ರೈತ ವಿರೋಧಿ ಸರ್ಕಾರ ಇದು, ಕೊಡೋದಿಲ್ಲ ಅಂತ ಅರ್ಥ ಆಯ್ತು. ಕನಿಷ್ಠ ಆಮೇಲೆ ನಾನೇನ್ ಮಾಡಿದೆ, ಅಲ್ಲಿ ಮರ ಮಾಲ್ಕಿಗಳು ಯಾರ್ಯಾರು ಹಾಕೊಂಡಿದ್ರು ಆ ಜಮೀನ್ಗೆ ಆ ಜಮೀನ್ಗೆ ಹತ್ತೊಂಬತ್ತುವರೆ ಲಕ್ಷ, ಇದನ್ನ ಸ್ವಲ್ಪ ಬೇರೆ ತರ ಬೇರೆ ರೂಪದಲ್ಲಿ ಸ್ವಲ್ಪ ಅವ್ರಿಗೆ ಸಹಾಯ ಆದ್ರೆ ಒಳ್ಳೇದಾಗುತ್ತೆ ಅಂತೇಳಿ ನಾವು ಆವತ್ತು ಆ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳ ಹತ್ರ ಒಂದು ಮೌಲ್ಯಮಾಪನ ಮಾಡಿ ಒಂದು ಮರಕ್ಕೆ ಇಪ್ಪತ್ತು ನಾಲ್ಕು ಸಾವಿರ ರೂಪಾಯಿ ನಿಗದಿ ಮಾಡಿದ್ರು ಅಧಿಕಾರಿಗಳು. ಕುಮಾರಣ್ಣನ ಕಡೆಯಿಂದನೂ ಫೋನ್ ಮಾಡಿಸಿದ್ದೆ, ಸೆಲ್ವಕುಮಾರ್ ಅವ್ರಿಗೆ ನಾನು ಕೂಡ ಮಾಡಿದೆ. ನಮ್ಮ ಕೈವಾರ ಹೋಬಳಿಯಲ್ಲಿ ಇರ್ತಕ್ಕಂತ ಆ ರೈತರು ಏನ್ ಪಾಪ ಮಾಡಿದ್ದಾರೆ ಅವರು, ಇಪ್ಪತ್ತು ನಾಲ್ಕು ಸಾವಿರ ರೂಪಾಯಿ ನಾವು ನಿಗದಿ ಮಾಡಿಸಿದ್ವಿ, ಒಂದಷ್ಟು ಜನರಿಗೆ ಪರಿಹಾರನೂ ಕೂಡ ಸಿಕ್ತು. ಈ ಪುಣ್ಯಾತ್ಮ ಬಂದ ಮೇಲೆ ನೀವೇನ್ ಮಾಡಿದ್ರಿ, ಮೊನ್ನೆ ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ಇಪ್ಪತ್ನಾಲ್ಕು ಸಾವಿರ ಕೊಡಬಾರ್ದು, ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡಿ, ಮಾವು ಹತ್ತು ಸಾವಿರ ರೂಪಾಯಿ ಮಾಡಿ, ಬೇವು ಐದು ಸಾವಿರ ರೂಪಾಯಿ ಮಾಡಿ, ಇನ್ನೂ ಬೇರೆ ಬೇರೆದಕ್ಕೆ ಮೂರು ಸಾವಿರ, ಎರಡು ಸಾವಿರ, ಒಂದ್ ಸಾವಿರ. ಯಾಕೆ ಏನ್ ಪಾಪ ಮಾಡಿದ್ರು? ಮಸ್ತೇನಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ಜಂಗಮಶಿಗೇಳಿಯಲ್ಲಿ ಇರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ತಳಗವಾರದಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು? ಒಡ್ಡಳ್ಳಿಯಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು? ಹೊಸೂರಿನಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು? ಕೈವಾರ ಹೋಬಳಿಯಲ್ಲಿ ಇರ್ತಕ್ಕಂಥ ರೈತರು ಏನ್ ಪಾಪ ಮಾಡಿದ್ರು ಅಂತ ಕೇಳ್ತೇನೆ ಇವರಿಗೆ.
ನೀವು ನೀವು ರೈತರ ಬಗ್ಗೆ ಕಳಕಳಿ ಇರ್ತಕ್ಕಂಥವ್ರಲ್ವಾ? ಮೂವತ್ ಸಾವಿರ ಮಾಡಿ ನೀವು, ನಾವು ಕೂಡ ಖುಷಿ ಪಡ್ತೇವೆ, ನಿಮ್ಗೆ ಅಭಿನಂದಿಸ್ತೇವೆ. ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿ ನೀವು ರೈತರ ಪರ ನಿಮಗೆ ಕಾಳಜಿ ಇರ್ತಕ್ಕಂಥವ್ರು, ರೈತರ ಬಗ್ಗೆ ಕಳಕಳಿ ಇರ್ತಕ್ಕಂಥವ್ರು, ಮೂವತ್ ಸಾವಿರ ಮಾಡಿ ಸರ್, ಖುಷಿ ಪಡ್ತೀವಿ. ಅಟ್ಲೀಸ್ಟ್ ಅವ್ರಿಗೆ ಹತ್ತೊಂಬತ್ತುವರೆ ಲಕ್ಷ ಇದೆ. ಇವತ್ತು ಸೆಕೆಂಡ್ ಫೇಸ್ ಥರ್ಡ್ ಫೇಸ್ ಅಲ್ಲಿ ನಾವು ನಲವತ್ತೈದು ಲಕ್ಷ ಮಾಡಿದ್ವಿ, ಐವತ್ತೈದು ಲಕ್ಷ ಮಾಡಿದ್ವಿ. ರಸ್ತೆ ಇರ್ತಕ್ಕಂಥದಕ್ಕೆ ಐವತ್ ಐವತ್ತೈದು ಲಕ್ಷ, ಒಳಗಡೆ ಇರ್ತಕ್ಕಂಥದಕ್ಕೆ ನಲವತ್ತೈದು ಲಕ್ಷ ಮಾಡಿದ್ವಿ. ನೀವು ಮಾಡ್ಬೇಕಾಗಿತ್ತಲ್ಲ. ಇವಾಗ ನೀವು ಇಲ್ಲಿ ಇದ್ದೀರಾ, ಸಂತೋಷ. ರೈತರಿಗೆ ಅಟ್ಲೀಸ್ಟ್ ಒಂದ್ ಎಕರೆ ಕಳ್ಕೊಂಡ್ರೆ ಒಂದ್ ಕೋಟಿ ರೂಪಾಯಿ ಬರ್ತಾ ಇದೆ, ಖುಷಿ ಆಗ್ತದೆ. ನೀವು ಅಲ್ಲಿ ಹತ್ತೊಂಬತ್ತುವರೆ ಲಕ್ಷ ಕೊಟ್ಟಿರ್ತಕ್ಕಂಥವ್ರು ಏನಾಗ್ಬೇಕು? ಆ ರೈತರು ಏನ್ ಪಾಪ ಮಾಡಿದ್ರು? ನೀವು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ, ನೀವು ಮೂವತ್ ಸಾವಿರ ಮಾಡ್ಬೇಕಾಗಿತ್ತು. ನೀವು ಅದನ್ನ ಕಡಿಮೆ ಮಾಡಬಾರ್ದಾಗಿತ್ತು. ನೀವು ಕಡಿಮೆ ಮಾಡಿದ್ರೆ ಅಲ್ಲಿ ಆ ಸಭೆಯಲ್ಲಿ ಒಬ್ಬ ಅಧಿಕಾರಿ ಹೇಳ್ತಾರೆ, ಇಲ್ಲಿ ಯಾರೋ ಚೆಕ್ಗಳು ಕೊಟ್ರಲ್ಲ ಜೊತೆಯಲ್ಲಿ ಹರಿಶಿಲ್ಪ ಅಂತೇಳಿ ವಿಶೇಷ ಭೂ ಸ್ವಾಧೀನಕಾರಿ ಭೂ ಸ್ವಾಧೀನಾಧಿಕಾರಿ ಅವರು ಹೇಳಿದ್ರಂತೆ, ಸರ್ ಹಿಂದೆ ಇದು ಇಪ್ಪತ್ನಾಲ್ಕು ಸಾವಿರ ಆಗಿದೆ, ಕೆಲವರಿಗೆ ಪರಿಹಾರ ಕೊಟ್ಟಿದ್ದೀವಿ, ನೀವು ಹದಿನೈದು ಸಾವಿರ ಆದ್ರೂ ಮಾಡಿ ಸರ್ ಅಂತ ವಿನಂತಿ ಮಾಡಿದ್ರಂತೆ ವೇದಿಕೆಯಲ್ಲಿ. ಇವ್ರೇನ್ ಹೇಳ್ಬೇಕು, ಏನಮ್ಮ ಐದ್ ಸಾವಿರ ನಿನ್ ಕಮಿಷನ್, ನಾನು ಹತ್ತು ಸಾವಿರ ಮಾಡಿದ್ರೆ ಇನ್ನು ಐದ್ ಸಾವಿರ ಜಾಸ್ತಿ ಮಾಡು ಅಂತಿರಲ್ಲ, ಈ ಐದ್ ಸಾವಿರ ನಿಮಗ್ ಕಮಿಷನ್ ಅಂತ ಕೇಳ್ತಾರಂತೆ. ಇದು ಇವರು ರೈತರ ಬಗ್ಗೆ ಇರ್ತಕ್ಕಂಥ ಕಳಕಳಿ, ಇವರ ರೈತರ ಬಗ್ಗೆ ಇರ್ತಕ್ಕಂಥದ್ದು. ನಾನು ನಿಜವಾಗ್ಲೂ ಕೂಡ ಬಹಳ ನೋವಾಗ್ತದೆ. ಆ ಕೈವಾರದಲ್ಲಿ ಇರ್ತಕ್ಕಂಥ ನಮ್ ನಮ್ಮ ನನ್ನ ಉದ್ದೇಶ ಏನಂದ್ರೆ ಹತ್ತೊಂಬತ್ತುವರೆ ಲಕ್ಷ ಕೊಟ್ಟಿದ್ರು, ಆದ್ರೆ ಒಂದ್ ಎಕರೆಗೆ ನೂರ ಹತ್ತು ಗಿಡಗಳು, ಮಿನಿಮಮ್ ನೂರ ಹತ್ತು ಗಿಡಗಳು ಇರಬೇಕು, ನೂರ ಹತ್ತು ಗಿಡಗಳಿಗೆ ಕೊಡಬೇಕು ಅಂತ ಹೇಳಿ. ಅಲ್ಲಿ ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸ ಆಗಿ ಆಗಿರ್ಬೋದು. ಏನು ಕೆಲವು ಕಡೆಯಿಂದ ಮರಗಳನ್ನ ತಂದುಬಿಟ್ಟು ಹಂಗೆ ಊಣ್ಬಿಟ್ಟು ಇಪ್ಪತ್ನಾಲ್ಕು ಸಾವಿರ ತಗೊಳ್ಳೋಣ ಅನ್ನುವಂಥದ್ದನ್ನು ಮಾಡಿರ್ಬೋದು ಕೆಲವು. ನೀವು ಅಧಿಕಾರಿಗಳು ಅಲ್ಲಿ ನಿಗದಿ ಮಾಡಿರೋದು, ಅದರಲ್ಲಿ ನಿಮ್ಗೆ ಐದ್ ಸಾವಿರ ಬರ್ತಾ ಇರೋದು, ಇನ್ನು ಐದ್ ಸಾವಿರ ಮಧ್ಯವರ್ತಿಗಳು ಯಾರ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ರೈತರು ಜಮೀನ್ ಕಳ್ಕೊಂಡಂತ ಐನೂರ ತೊಂಬತ್ತೆರಡು ಎಕರೆ ಅವತ್ತು ರೈತರು ಕಳ್ಕೊಂಡಂತಕ್ಕವಕ್ಕೆ ಹತ್ತೊಂಬತ್ತುವರೆ ಲಕ್ಷ ಇತ್ತು. ಇದರಿಂದ ಅಟ್ಲೀಸ್ಟ್ ಇದು ಈ ರೂಪದಲ್ಲಿ ಒಂದಷ್ಟು ದುಡ್ಡು ಬರಲಿ ಅವ್ರಿಗೆ. ನೂರ ಹತ್ತು ನೂರ ಹನ್ನೊಂದು ನಿಗದಿ ಮಾಡಿದ್ರು, ಒಂದ್ ಎಕರೆಗೆ ನೂರ ಹನ್ನೊಂದು ಗಿಡಗಳಿಗೆ ಮಾತ್ರ ಕೊಡಬೇಕು ಅಂತ ಹೇಳಿ. ಆ ನೂರ ಹನ್ನೊಂದು ಗಿಡಕ್ಕೆ ಒಂದಷ್ಟು ಕೊಟ್ರೆ ಅದಕ್ಕೆ ಈ ಹತ್ತೊಂಬತ್ತುವರೆ ಲಕ್ಷಕ್ಕೆ ಇದು ಸೇರಿದ್ರೆ ಒಂದು ಒಳ್ಳೆ ಅಮೌಂಟ್ ಬರುತ್ತೆ. ಅಟ್ಲೀಸ್ಟ್ ಎಲ್ಲೋ ಒಂದ್ ಕಡೆ ಹೋಗಿ ಅವ್ರು ಕೃಷಿಗೆ ಯೋಗ್ಯವಾಗಿರ್ತಕ್ಕಂಥ ಜಮೀನನ್ನ ಖರೀದಿ ಮಾಡಬಹುದು ಅಂತ ಹೇಳಿ ನಾವು ಆ ಪ್ಲಾನ್ ಮಾಡಿದ್ವಿ. ಇವ್ರು ಬಂದು ಇವಾಗ ಹತ್ತು ಸಾವಿರ. ಆ ಮೇಡಮ್ ಪಾಪ ಹರಿಶಿಲ್ಪ ಅನ್ನೋರು ಹೇಳ್ತಿರತ್ತೆ, ಸರ್ ಇದೆಲ್ಲ ಹಿಂದೆ ಇಪ್ಪತ್ನಾಲ್ಕು ಸಾವಿರ ಕೊಟ್ಟಿದ್ದಾರೆ, ಅದಾಗೆ ಇದೆ, ಕೆಲವ್ರು ತಗೊಂಡಿದ್ದಾರೆ, ಇವಾಗ ನೀವು ಕೊಡಿ ಸರ್, ಅದು ಹದಿನೈದು ಸಾವಿರ ಆದ್ರೂ ಕೊಡಿ ಅಂತ ಕೇಳಿದ್ರೆ, ರಿಕ್ವೆಸ್ಟ್ ಮಾಡಿದ್ರೆ, ಏನಮ್ಮ ನಿನ್ಗೆ ಐದ್ ಸಾವಿರ ಕಮಿಷನ್ ಅಂತ ಕೇಳ್ತಾರಂತೆ. ಇದು ಇವರಿಗೆ ರೈತರ ಬಗ್ಗೆ ಇರ್ತಕ್ಕಂಥ ಕಳಕಳಿ. ಹಾಗಾಗಿ ಇವತ್ತು ಈ ಸರ್ಕಾರ ಜನರನ್ನ ಎಷ್ಟು ಯಾವ್ಯಾವ ಚುನಾವಣೆಯಲ್ಲಿ ಹೆಂಗ್ ಹೆಂಗ್ ವಂಚನೆ ಮಾಡಬೇಕು, ಯಾವ ರೀತಿ ಸುಳ್ಳು ಹೇಳಬೇಕು, ಸುಳ್ಳುಗಳು ಹೇಳಿ ಯಾವ ರೀತಿ ಅಧಿಕಾರಕ್ಕೆ ಬರಬೇಕು. ನಾವೊಂದು ಉದಾಹರಣೆ, ಇವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ನಾನು ಅವತ್ತು ಶಾಸಕರಾಗಿದ್ದೆ. ಎತ್ತಿನ ಹೊಳೆ ಯೋಜನೆ, ಎತ್ತಿನ ಹೊಳೆ ಯೋಜನೆ ಎಲ್ಲಿ ಮಾಡಬೇಕಾಗಿತ್ತು? ಸಕಲೇಶ್ಪುರದಲ್ಲಿ ಅಲ್ಲಿ ಮಾಡಬೇಕಾಗಿತ್ತು. ಅವರು ಚಿಕ್ಕಬಳ್ಳಾಪುರದಲ್ಲಿ ಬಂದು ಶಂಕುಸ್ಥಾಪನೆ ಮಾಡಿದ್ರು. ಯಾಕೆ ಮಾಡಿದ್ರು? ಇಲ್ಲಿ ವೀರಪ್ಪ ಮೊಯ್ಲಿ ಗೆಲ್ಲಬೇಕಾಗಿತ್ತು, ಇಲ್ಲಿ ವೀರಪ್ಪ ಮೊಯ್ಲಿ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಬೇಕಾಗಿತ್ತು, ಅದರಿಂದ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ರು. ಆವತ್ತು ಮುಖ್ಯಮಂತ್ರಿಗಳು ಆ ಎಲೆಕ್ಷನ್ ಗೆಲ್ಲಬೇಕು, ವೀರಪ್ಪ ಮೊಯ್ಲಿ ಗೆಲ್ಲಬೇಕು. ಅವ್ರೇನ್ ಮಾಡಿದ್ರು? ಮೂರು ವರ್ಷಕ್ಕೆ ಎತ್ತಿನ ಹೊಳೆ ಯೋಜನೆ ನೀರನ್ನ ಇಲ್ಲಿಗೆ ತರ್ತೀವಿ, ಎಲ್ಲಿ ಥೈಲ್ಯಾಂಡ್ ನಮ್ಗೆ ಮುಳುಬಾಗಿಲು ಅಲ್ಲಿಗೆ ತಗೊಂಡ್ಬಂದ್ಬಿಡ್ತೀವಿ ಮೂರು ವರ್ಷಕ್ಕೆ ಅಂತ ಹೇಳಿದ್ರು. ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳಕ್ಕೆ ತರ್ಬೇ ತರ್ತೀವಿ ಅಂತ ಹೇಳಿದ್ರು. ಯಾಕೆ ಹದಿನೇಳಕ್ಕೆ ತರ್ತೀವಿ ಅಂದ್ರು? ಹದಿನೆಂಟಕ್ಕೆ ಎಲೆಕ್ಷನ್, ಮತ್ತೆ ಹದಿನೆಂಟಕ್ಕೆ ವಿಧಾನಸಭೆ ಚುನಾವಣೆ, ಅದು ಗೆದ್ಕೊಂಡ್ಬಿಡೋಣ ಅಂತ ಪ್ಲಾನ್ ಮಾಡಿದ್ರು. ಅವಾಗ ಎಷ್ಟಿದ್ರು ಇವರು? ನೂರ ಇಪ್ಪತ್ತೆರಡೇನೋ ಇದ್ರು ಹದಿಮೂರರಲ್ಲಿ. ಈ ಸುಳ್ಳು ಭರವಸೆ ಕೊಟ್ಟಿದ್ರಲ್ಲ, ಹದಿನೇಳಕ್ಕೆ ನಾವು ನೀರು ತಂದು ಬಿಟ್ಬಿಡ್ತೀವಿ ಇಲ್ಲಿ, ಇಲ್ಲಿ ಮುಳುಬಾಗಿಲು ಬಂದ್ಬಿಟ್ಟು ಥೈಲ್ಯಾಂಡ್ ಬರುತ್ತೆ ಅಂತ. ಹದಿನೆಂಟರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಏನಾಯ್ತು? ಅರವತ್ತಕ್ಕೆ ಬಂದ್ಬಿಟ್ರು. ಯಾವ್ದು? ಅರವತ್ತಕ್ಕೆ ಬಂದ್ಬಿಟ್ರು. ಅರವತ್ತಕ್ಕೆ ಬಂದು ಏನಾಯ್ತು ಇವ್ರ ಪರಿಸ್ಥಿತಿ? ನಮ್ಮನೆ ಬಾಗಿಲಿಗೆ ಬಂದ್ರು, ದೇವೇಗೌಡರ ಮನೆ ಬಾಗಿಲಿಗೆ ಬಂದ್ರು ಅವತ್ತು ಡೆಲ್ಲಿಯಿಂದ ನಾಯಕರು, ಏನೋ ಮಾಡಿ ನೀವೇ ಚೀಫ್ ಮಿನಿಸ್ಟರು ಅಂತ. ಅಂದ್ರೆ ಈ ರೀತಿ ಚುನಾವಣೆಗಳು ಬಂದಂತ ಸಂದರ್ಭದಲ್ಲಿ ಸುಳ್ಳುಗಳನ್ನು ಹೇಳುವಂಥದ್ದು. ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಅವರು ಏನ್ ಹೇಳಿದ್ರು? ಒಂದು ಕುಟುಂಬಕ್ಕೆ ಒಂದು ಲಕ್ಷ, ಟಕಾಟಕ್ ಟಕಾಟಕ್ ಒಂದು ಲಕ್ಷ ಬಂದ್ಬಿಡುತ್ತೆ ಅಂತ ಹೇಳಿದ್ರು. ಈ ರಾಹುಲ್ ಗಾಂಧಿ ಏನಾದ್ರು ನಂಬಿಕೊಂಡು ಏನಾದ್ರು ಓಟ್ ಹಾಕ್ಬಿಟ್ಟಿದ್ರೆ ದೇಶನ ಮಾರ್ಬೇಕಾಗಿತ್ತು. ನಮ್ಮ ಜನ ಎಚ್ಚೆತ್ಕೊಂಡ್ಬಿಟ್ರು, ಬೇಡಪ್ಪ ಇಪ್ಪತ್ತ್ ಮೂರರಲ್ಲಿ ಮಾಡಿರ್ತಕ್ಕಂಥ ತಪ್ಪುಗಳು ಇನ್ನು ಮಾಡಬಾರ್ದು, ತಪ್ಪುಗಳು ಇನ್ನು ಮಾಡಬಾರ್ದು, ಇನ್ನು ಮಾಡಬಾರ್ದು ಅಂತ ಹೇಳಿ ಅವ್ರು ಕೆಲವು ಅವ್ರಿಗೆ ಕಾಮನ್ ಸೆನ್ಸ್ ಇರೋದಿಲ್ಲ. ನಿಮ್ಮದೇ ಸರ್ಕಾರ, ರಾಹುಲ್ ಗಾಂಧಿ ಅವರು ನಿಮ್ಮದೇ ಸರ್ಕಾರ ಇಲ್ಲಿ ಕರ್ನಾಟಕದಲ್ಲಿ. ನಿಮ್ ಯೋಗ್ಯತೆಗೆ ಎರಡು ಸಾವಿರ ರೂಪಾಯಿ ತಿಂಗಳು ತಿಂಗಳು ಕೊಡೋಕಾಗ್ತಾ ಇಲ್ಲ. ಎರಡ್ ಸಾವಿರ ರೂಪಾಯಿ ನಿಮ್ ತಿಂಗಳು ತಿಂಗಳು ಬರ್ತಾ ಇದೆಯೇನಪ್ಪ? ಈಗೇನಾಗ್ಬಿಟ್ಟಿದೆ ಅದು, ಯಾವ್ದಾದ್ರು ಉಪಚುನಾವಣೆ ಆದ್ರೆ, ಯಾವ್ದಾದ್ರು ಗ್ರಾಮ ಪಂಚಾಯತಿ ಚುನಾವಣೆ ಬಂದ್ರೆ, ಯಾವ್ದಾದ್ರು ನಗರಸಭೆ ಬಂದ್ರೆ, ಯಾವ್ದಾದ್ರು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಬಂದ್ರೆ ಅದಕ್ಕೆ ಹಾಕ್ಬಿಡೋದು. ಅದಕ್ಕಾಗಿ ಮತ್ತೆ ತಿರ್ಗಾ ಅಲ್ಲಿ ಕೂಡ ವಂಚನೆ ಮಾಡಿ ಅವ್ರನ್ನ ಯಾಮಾರಿಸಿ ಓಟ್ ತಗೊಳ್ಳುವಂತ ಪ್ರಯತ್ನನೇ ಮಾಡ್ತಾ ಇದ್ದಾರೆ ಇವತ್ತು. ನೀವು ಕಾರ್ಯಕ್ರಮಗಳು ಕೊಡಿ, ಒಳ್ಳೆ ಕಾರ್ಯಕ್ರಮಗಳು ಕೊಡಿ, ಇಲ್ಲ ಕಾರ್ಯಕ್ರಮಗಳು. ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಸಾಲ ಎಂಟು ಲಕ್ಷ ಕೋಟಿ ಸಾಲ ಇದೆ ಇವತ್ತು. ನಾವು ಒಂದು ಲಕ್ಷ ಕೋಟಿ ಒಂದು ಲಕ್ಷ ಕೋಟಿ ಇವತ್ತು ನಾವು ಬಡ್ಡಿ ಕಟ್ತಾ ಇದ್ದೀವಿ, ಬಡ್ಡಿ ಕಟ್ತಾ ಇದ್ದೀವಿ. ಒಂದು ಲಕ್ಷ ಕೋಟಿ ನಾವು ಬಡ್ಡಿ ಕಟ್ತಾ ಇದ್ದೀವಿ. ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಕೋಟಿ ನಾವು ಇವತ್ತು ರೆಗ್ಯುಲರ್ ಎಕ್ಸ್ಪೆಂಡಿಚರ್ಸ್ ಅಂದ್ರೆ ಸ್ಯಾಲರೀಸ್ ಇರ್ಬೋದು, ಪೆನ್ಷನ್ಸ್ ಇರ್ಬೋದು, ಸರ್ಕಾರಿ ವಾಹನಗಳು, ಸರ್ಕಾರಿ ಬಿಲ್ಡಿಂಗ್ಗಳು, ಸರ್ಕಾರಿ ಕಟ್ಟಡಗಳು, ಇವೆಲ್ಲ ಮೇಂಟೈನ್ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಕೋಟಿ ಇವತ್ತು ನಮಗೆ ಬೇಕು. ನೀವು ಗ್ಯಾರಂಟಿಗಳನ್ನ ತಂದಂತ ಸಂದರ್ಭದಲ್ಲಿ ನಿಮಗೆ ಎಪ್ಪತ್ತ್ ಮೂರು ಸಾವಿರ ಕೋಟಿ ಬೇಕಾಗಿತ್ತು. ಫಸ್ಟ್ ಗೆದ್ದು ಫಲಿತಾಂಶ ಬಂದ ನಂತರ ಮೂರು ತಿಂಗಳು ನಾವೆಲ್ಲ ಡಾಟಾ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಯಾಕೆ ನಿಮ್ಮ ಹತ್ರ ಇರ್ಲಿಲ್ವಾ? ನೀವು ಅನೇಕ ವರ್ಷಗಳಿಂದ ಬೇರೆ ಬೇರೆ ಯೋಜನೆಗಳಲ್ಲಿ D B T, direct bank transfers ಅಕೌಂಟ್ಗಳಿತ್ತಲ್ಲ, ನೀವು ಆದ್ರೂ ಕೂಡ ಮೂರು ತಿಂಗಳು ಅವಾಯ್ಡ್ ಮಾಡೋಣ, ಮೂರು ತಿಂಗಳು ಅವಾಯ್ಡ್ ಮಾಡೋಣ ಅಂತ ಮೂರು ತಿಂಗಳು ಮುಂದಕ್ಕೆ ಹಾಕೊಂಡ್ರಿ. ನೀವು ಕೊಟ್ಟಿಲ್ಲ, ಫಸ್ಟ್ ಇಮಿಡಿಯೇಟ್ ಆಗಿ ಕೊಟ್ಟಿದ್ದು ಬಸ್ಸು. ಅಷ್ಟು ಬಿಟ್ರೆ ನೀವು ಇದೆಲ್ಲ ಗ್ಯಾರಂಟಿಗಳು ಕೊಟ್ಟಿರ್ಲಿಲ್ಲ. ಮೂರ್ ತಿಂಗಳು ಮೂರ್ ತಿಂಗಳು ಅಲ್ಲಿ ಉಳಿಸ್ಕೊಂಡ್ರಿ. ನೀವು ಎಪ್ಪತ್ಮೂರು ಸಾವಿರ ಇದು ಕೊಡೋಕ್ ಆಗ್ತಾ ಇಲ್ಲ ಅಂತ ಹೇಳಿ ಇವತ್ತು ಎಸ್ ಸಿ ಎಸ್ ಟಿ ಕಲ್ಯಾಣಕ್ಕಾಗಿ ಮೀಸಲಿಟ್ಟಿರ್ತಕ್ಕಂಥ ಇದೇ ಸಿದ್ದರಾಮಯ್ಯನವರು, ನಾನು ಪ್ರತಿ ವರ್ಷ ಇಪ್ಪತ್ತೆಂಟು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಕಲ್ಯಾಣಕ್ಕಾಗಿ ನಾನು ಮೀಸಲಿಟ್ಟಿದ್ದೇನೆ ಅನ್ನುವಂತ ಮಾತು ನಾವು ಕೇಳಿದಾಗ ವಿಧಾನಸಭೆಯಲ್ಲಿ ನಮಗೆಲ್ಲ ಖುಷಿಯಾಗಿ, ನಾವು ವಿರೋಧ ಪಕ್ಷದಲ್ಲಿದ್ದರೂ ಕೂಡ ಮೇಜು ತಟ್ಟಿದ್ವಿ. ಎಸ್ ಸಿ ಎಸ್ ಟಿ ಕಲ್ಯಾಣಕ್ಕಾಗಿ ಇಪ್ಪತ್ತೆಂಟು ಸಾವಿರ ಕೋಟಿ ಮೀಸಲಿಟ್ಟಿರ್ತಕ್ಕಂಥ ಏಕೈಕ ಮುಖ್ಯಮಂತ್ರಿಗಳು ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನವರು ಅನ್ನುವಂತ ಮೇಜನ್ನ ಕೊಟ್ಟಿದ್ವಿ ನಾವು ಕೂಡ. ಇವತ್ತು ನೀವೇನ್ ಮಾಡ್ತಾ ಇದ್ದೀರಾ? ಎಸ್ ಸಿ ಎಸ್ ಟಿ ಕಲ್ಯಾಣಕ್ಕೆ ಇಟ್ಟಿರ್ತಕ್ಕಂಥ ಹಣವನ್ನ ಇವತ್ತು ನೀವು ಗ್ಯಾರಂಟಿಗಳಿಗೆ ಉಪಯೋಗಿಸ್ತಾ ಇದ್ದೀರಾ. ಅಂದ್ರೆ ಎಸ್ ಸಿ ಎಸ್ ಟಿ ಅವ್ರು ಏನಾಗ್ಬೇಕು? ಅವರ ಕಾಲೋನಿಗಳಲ್ಲಿ ರಸ್ತೆ ಬೇಡವಾ? ಅವ್ರ ಕಾಲೋನಿಗಳಲ್ಲಿ ಬೀದಿ ದೀಪ ಬೇಡವಾ? ಅವ್ರ ಕಾಲೋನಿಗಳಲ್ಲಿ ಚರಂಡಿ ಬೇಡವಾ? ಅವರ ಅವರ ಮಕ್ಕಳು ವಿದ್ಯಾಭ್ಯಾಸಕ್ಕೆ ವಿದ್ಯಾಭ್ಯಾಸಕ್ಕಾಗಿ ಲೋನ್ಗಳು ಬೇಡವಾ? ಅವರ ಆ ಕುಟುಂಬದವರು ಗಂಗಾ ಕಲ್ಯಾಣಿ ಯೋಜನೆಯಲ್ಲಿ ಬೋರ್ವೆಲ್ಗಳು ಬೇಡವಾ? ನಾನು ಇರ್ತಕ್ಕಂಥ ಸಂದರ್ಭದಲ್ಲಿ ಸಾವಿರಾರು ಬೋರ್ವೆಲ್ಗಳನ್ನ ಕೊಡಿಸಿದ್ದೇವೆ, ಸಾವಿರಾರು ಪಂಪು ಮೋಟರ್ಗಳನ್ನ ಕೊಟ್ಟಿದ್ದೇವೆ. ನೀವೆಷ್ಟು ಕೊಟ್ಟಿದ್ದೀರಪ್ಪ? ನೀವು ಹಣವನ್ನ ಆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಇವತ್ತು ನೀವು ಮೋಸ ಮಾಡ್ತಾ ಇದ್ದೀರಾ. ನೀವು ಗ್ಯಾರಂಟಿಗಳ ರೂಪದಲ್ಲಿ ಅವ್ರಿಗೆ ಮೋಸ ಮಾಡಿ ಆ ಹಣವನ್ನ ಗ್ಯಾರಂಟಿಗಳಿಗೆ, ಅದು ಸಾಲದೆ ಇತ್ತೀಚೆಗೆ ಏನ್ ಮಾಡಿದ್ದಾರೆ, ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ರ್ಯಾಂಡಮ್ ಆಗಿ ಮೌಖಿಕವಾಗಿ ಆದೇಶ ಪತ್ರ ಸಹಿ ಹಾಕಿದ್ರೆ ಉಗಿತಾರೆ ಅಂತ ಹೇಳಿ ಮೌಖಿಕವಾಗಿ ಎಲ್ಲಾ ತಾಲೂಕುಗಳಲ್ಲಿ ಬಿ ಪಿ ಎಲ್ ಕಾರ್ಡ್ಗಳನ್ನ ಕಟ್ ಮಾಡಿ, ಒಂದ್ಸಾರಿ ಅಲ್ಲ, ಒಂದ್ಸಾರಿ ಕಟ್ಟಾಗಿದೆ, ನಂದು ನಿಂದು ಎಲ್ಲ ಹೋಯ್ತು, ಎಲ್ಲರದು ಹೋಯ್ತು. ಅವ್ರೀಗ ಅದನ್ನು ಮಾಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ತಹಸೀಲ್ದಾರ್ ಅವರು ತಾಲೂಕು ಆಫೀಸಲ್ಲಿ ಪರಿಶೀಲನೆ ಮಾಡಿ ಯಾರಿಗಿದೆ ಯಾರಿಗಿಲ್ಲ, ಬಡವರು ಯಾರಿದ್ದಾರೆ ಅಂತವ್ರನ್ನ ಉಳಿಸ್ಕೊಂಡು ಮಾಡ್ಬೇಕಾಗಿತ್ತು. ಇವರೆಲ್ಲ ರ್ಯಾಂಡಮ್ ಆಗಿ ಐದೈದು ಸಾವಿರ ಐದೈದು ಸಾವಿರ ಕಾರ್ಡ್ಗಳು ಕಟ್ ಮಾಡಿಬಿಟ್ರು. ಈಗ ಮತ್ತೆ ಅವ್ರು ಮನವಿ ಮಾಡಿದ್ದಾರೆ, ಈಗ ಏನಂತ ಮತ್ತೆ ಕಟ್ ಮಾಡಬೇಕು, ಆಗ್ತಾ ಇಲ್ಲ ಅಂತ. ಈಗ ನಲ್ವತ್ತು ಸಾವಿರ ಕೋಟಿಗೆ ಇಳಿಸ್ಕೊಂಡಿದ್ದಾರೆ, ನಲ್ವತ್ತು ಸಾವಿರ ಕೋಟಿಗೆ ಇಳಿಸ್ಕೊಂಡಿದ್ದಾರೆ. ಆದ್ರೆ ಇವತ್ತು ಮಾಡಕ್ ಆಗ್ತಾ ಇಲ್ಲ. ಮತ್ತೆ ಹೇಳಿದ್ದಾರೆ, ತಿರ್ಗಾ ಅದು ಯಾವ್ಯಾವ ಬಿ ಪಿ ಎಲ್ ಹೋಗ್ತದೋ ನಿಮ್ದು ನೋಡ್ಕೊಳ್ರಿ ಸ್ವಲ್ಪ, ನಿಮ್ಮ ಕಾರ್ಡ್ಗಳು ಯಾವ್ದಾರ ಇದ್ರೆ ಖಂಡಿತ, ಯಾಕಂದ್ರೆ ಬಡವ್ರಿಗೆ ಅನ್ಯಾಯ ಆಗ್ಬಾರ್ದು. ನೀವು ರ್ಯಾಂಡಮ್ ಆಗಿ ತೆಗೆಯುವ ಸಂದರ್ಭದಲ್ಲಿ ಬಡವಂದು ನಂದು ನಿಂದು ಎಲ್ಲ ಹೋಗ್ಬಿಡ್ತದೆ. ಅಯ್ಯೋ ಅಂತ ಬಾಯಿ ಬಡ್ಕೊಂತ ಇದ್ದಾರೆ. ಈಗ ಈ ಗ್ಯಾರಂಟಿಗಳು ಯಾಕಪ್ಪ ಬೇಕಾಗಿತ್ತು, ಏನೋ ಬಿ ಪಿ ಎಲ್ ಕಾರ್ಡ್ ಇದ್ರೆ ನಮ್ಗೊಂದಾಗ ಅಕ್ಕಿನೋ ರಾಗಿನೋ ಏನೋ ಗೋಧಿನೋ ಬರ್ತಾ ಇತ್ತು, ಆದ್ರೆ ಈ ಪರಿಸ್ಥಿತಿಗೆ ಬಂದ್ಬಿಟ್ವಲ್ಲ ಅಂತ ಹೇಳಿ. ಹಂಗಾಗಿ ಇವತ್ತು ಈ ಗ್ಯಾರಂಟಿಗಳಿಂದ ಕೂಡ ಸಾಕಷ್ಟು ವಂಚನೆಗೆ ಒಳಗಾಗಿದ್ದಾರೆ. ಹಾಗಾಗಿ ರಾಹುಲ್ ಗಾಂಧಿ ಅವರು ಹೇಳಿದ್ರು ಲೋಕಸಭಾ ಚುನಾವಣೆಯಲ್ಲಿ, ಏಕ್ ಲಾಖ್ ಪಟಾಪಟ್ ಟಕ್ ಅಂತ. ನೀವು ಏನಾದ್ರೂ ಜನ ಯಾವ ಓಟ್ ಹಾಕಿದ್ರೆ ದೇಶ ಮಾರ್ಬೇಕಾಗಿತ್ತು. ನೀ ಅವರೇ ಕೊಡೋಕಾಗ್ತಾ ಇಲ್ಲ ಎರಡು ಸಾವಿರ, ಒಂದ್ ಲಕ್ಷ ಎಲ್ಲಿಂದ ತಂದು ಕೊಡ್ತಾರೆ? ತಿಂಗಳಿಗೆ ಎಂಟೂವರೆ ಸಾವಿರ ಆಗುತ್ತೆ, ತಿಂಗಳಿಗೆ ಎಂಟೂವರೆ ಸಾವಿರ. ಲಕ್ಷ ಕೋಟಿಗಳು ಬೇಕು, ಆಗಲ್ಲ ಕೊಡೋದಕ್ಕೆ. ಇವರು ಬಿಹಾರಲ್ಲಿ ಇವರು ಏನೇನೋ ಮಾಡಕ್ ಹೋದ್ರು, ಮನೆಗೊಂದು ನೌಕರಿ ಅಂತ. ಮನೆಗೊಂದು ನೌಕರಿ ಕೊಡಕ್ ಹೋದ್ರೆ ಏನಾಗ್ತದೆ ಪರಿಸ್ಥಿತಿ? ಬಿಹಾರ ಮಾರಬೇಕು, ಇಂಥ ಪರಿಸ್ಥಿತಿ. ಅದರಿಂದ ಜನ ಇವತ್ತು ಬಹಳ ಎಚ್ಚೆತ್ತುಕೊಂಡಿದ್ದಾರೆ. ಆಮೇಲೆ ಒಂದು ಸಂದೇಶ ಕೂಡ, ಇವತ್ತು ದೇಶ ಉಳಿಬೇಕು ಅಂತ ಹೇಳಿದ್ರೆ, ಇವತ್ತು ದೇಶ ಉಳಿಬೇಕು ಅಂತ ಹೇಳಿದ್ರೆ ಎನ್ ಡಿ ಎ ಸ್ಥಾಪನೆ ಆಗ್ಬೇಕು. ಇಡೀ ದೇಶದಲ್ಲಿ ಎಲ್ಲಾ ರಾಜ್ಯಗಳಲ್ಲಿ ಕೂಡ ಎನ್ ಡಿ ಎ ಸರ್ಕಾರಗಳು ಬರಬೇಕು. ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ನಾನು ಇವತ್ತು ಸಂಕಲ್ಪವನ್ನು ಮಾಡಿರ್ತಕ್ಕಂಥದ್ದು, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯುವಂತ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಸರ್ಕಾರ ಸ್ಥಾಪನೆ ಆಗಬೇಕು. ಕರ್ನಾಟಕದಲ್ಲಿ ಎನ್ ಡಿ ಎ ಸರ್ಕಾರ ಸ್ಥಾಪನೆ ಆದ್ರೆ ಒಳ್ಳೆ ಕಾರ್ಯಕ್ರಮಗಳು ಕೊಡ್ತಾರೆ. ಈ ಗೊತ್ತು ಗುರಿ ಇಲ್ದಿರ ಇವತ್ತು ಬಸ್ಸುಗಳು, ನೀವು ಬಸ್ಸುಗಳು ನೋಡಿ, ನೀವು ಬಸ್ ಹತ್ತಕ್ಕಾಗುತ್ತಾ ಇವತ್ತು? ಒಂದು ಬಸ್ ಹತ್ತಕ್ಕಾಗಲ್ಲ. ಕೋಲಾರ ರೋಡಲ್ಲಿ ನೀವು ಕೋಲಾರ್ಗೆ ಹೋಗ್ಬಿಟ್ಟು ಬಂದ್ರೆ ಒಂದ್ ಎರಡ ಮೂರ ನಿಂತಿರ್ತಾರೆ, ಎರಡು ನಿಂತಿರ್ತಾರೆ. ಅಂದ್ರೆ ಅದಕ್ಕೆ ರಿಪೇರಿಗಳಿಲ್ಲ, ರಿಪೇರಿ ಮಾಡೋದಕ್ಕೆ ಹಣ ಇಲ್ಲ, ಟೈರ್ಗಳು ಹಾಕೋದಕ್ಕೆ ಹಣ ಇಲ್ಲ. ಈ ರೀತಿ ಎಷ್ಟೋ ನಿಗಮಗಳಲ್ಲಿ ಇವತ್ತು ಸಾವಿರದ ಐನೂರು ಎರಡು ಸಾವಿರ ಕೋಟಿ ಬಾಕಿ ಇಟ್ಕೊಂಡಿದ್ದಾರೆ. ಈ ರೀತಿ ಸಾಕಷ್ಟು ಸಮಸ್ಯೆಗಳು.